ನಗರದ ಸೋಮವಂಶ ಸಹಸ್ರಾರ್ಜುನ ಕ್ಷತ್ರಿಯ ಪಂಚಟ್ರಸ್ಟ್ ದುರ್ಗಾದೇವಿ ದೇವಸ್ಥಾನದ ವತಿಯಿಂದ ದುರ್ಗಾದೇವಿ ಸಹಸ್ರ ಚಂಡಯಾಗ ನಿಮಿತ್ತ ಫೆ.7 ರಿಂದ 11ರವರೆಗೆ ದೇವಸ್ಥಾನದಲ್ಲಿ 17 ಸೇವೆಗಳ ಸಮರ್ಪಣೆ ಹಾಗೂ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಟ್ರಸ್ಟ್ನ ಗೌರವ ಕಾರ್ಯದರ್ಶಿ ಭಾಸ್ಕರ್ ಜ್ಯೋತಿರಿ ಹೇಳಿದರು. ನಗರದಲ್ಲಿಂದು ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ಫೆಬ್ರವರಿ 7ರಂದು ಬೆಳಗ್ಗೆ 9ಕ್ಕೆ 504 ಮಹಿಳೆಯರಿಂದ ಕುಂಭ ಮೆರವಣಿಗೆ ಸೇರಿದಂತೆ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಈ ವಿಶೇಷ ಕಾರ್ಯಕ್ರಮ ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸಲಾಗುತ್ತಿದ್ದು, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ವಿಧಾನ ಪರಿಷತ್ತಿನ ಸಭಾಪತಿ ಬಸವರಾಜ ಹೊರಟ್ಟಿ ಸೇರಿದಂತೆ ಅನೇಕ ನಾಡಿನ ಹಿರಿಯ ಮಠಾಧೀಶರು ಹಾಗೂ ವಿವಿಧ ಕ್ಷೇತ್ರಗಳ ಸಾಧನೆ ಮಾಡಿದಂಥ ಗಣ್ಯರು ಆಗಮಿಸಲಿದ್ದಾರೆ. ಈ ಸಂದರ್ಭದಲ್ಲಿ ವಿವಿಧ ಕಾರ್ಯಕ್ರಮ ಜೊತೆಗೆ SSK ಪಂಚ ಟ್ರಸ್ಟ್ ಕಮಿಟಿ, ದುರ್ಗಾದೇವಿ ದೇವಸ್ಥಾನ ಅನೇಕ ರೀತಿಯ ರಚನಾತ್ಮಕ ಮತ್ತು ಧಾರ್ಮಿಕ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾಲ್ಗೊಳ್ಳಬಹುದು ಎಂದು ಈ ಸಂದರ್ಭದಲ್ಲಿ ಭಾಸ್ಕರ್ ಜ್ಯೋತಿರಿ ಮನವಿ ಮಾಡಿದರು.
ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದು ನಮ್ಮ SSK ಪಂಚ ಟ್ರಸ್ಟ್ ಶ್ರೀ ದುರ್ಗಾದೇವಿ ದೇವಸ್ಥಾನ, ದಾಜಿಬಾನ್ಪೇಟೆ, ಹುಬ್ಬಳ್ಳಿ. ಈ ಒಂದು ಪುರಾತನ 500-600 ವರ್ಷದ ಪುರಾತನ ದೇವಸ್ಥಾನದಲ್ಲಿ ಮುಂಬರುವ ಮೇ ತಿಂಗಳಲ್ಲಿ ನಾವು ಶ್ರೀ ಸಹಸ್ರ ಚಂಡಿಕಾ ಯಾಗವನ್ನು ಹಮ್ಮಿಕೊಳ್ಳಬೇಕಂಥೇಳಿ ನಿರ್ಣಯ ಮಾಡಿದರ ಪ್ರಕಾರ ಮೇ 3ನೇ ತಾರೀಕಿನಿಂದ ಮೇ 9ನೇ ತಾರೀಕುವರೆಗೆ ಈ ಒಂದು ಶ್ರೀ ಸಹಸ್ರ ಚಂಡಿಕಾ ಯಾಗವ ಪೂಜೆಯನ್ನು ಭಕ್ತರ ಸಹಯೋಗದೊಂದಿಗೆ ಹಮ್ಮಿಕೊಂಡಿದ್ದೇವೆ. ಅದರ ಪ್ರಯುಕ್ತವಾಗಿ ಶ್ರೀ ದುರ್ಗಾದೇವಿ ದೇವಸ್ಥಾನದಲ್ಲಿ 17 ನಮೂನೆಯ ಸೇವೆಯನ್ನು ಶ್ರೀ ದೇವಿಗೆ ಸಮರ್ಪಣೆ ಮಾಡ್ತಾ ಇದ್ದೀವಿ. 17 ನಮೂನೆ ಸೇವೆ ಅಂದರೆ ಶ್ರೀ ದುರ್ಗಾದೇವಿ ದೇವಸ್ಥಾನ ಸೌಂದರ್ಯೀಕರಣ, ಮಹಾದ್ವಾರ ಸೌಂದರ್ಯೀಕರಣ, ಅದರ ಜೊತೆ ಜೊತೆಗೆ ನಮ್ಮ ಪುರಾತನ ಪಾದುಕೆಗಳು, ಶ್ರೀದೇವಿಯ ಪುರಾತನ ಪಾದುಕೆಗಳು ಪುನರ್ ಸ್ಥಾಪನೆ, ಕುರ್ಮಾದೇವರ ಸ್ಥಾಪನೆ, ಧ್ವಜಸ್ತಂಭ ಸ್ಥಾಪನೆ, ನಾಗದೇವರ ಸ್ಥಾಪನೆ, ಗಣಪತಿ ಬಪ್ಪನ ಸ್ಥಾಪನೆ, ಬಾಲಮಾರುತಿಯ ಪುನರ್ಸ್ಥಾಪನೆ, ಪಂಚವಟಿ, ಪುಷ್ಕರಣಿ, ಈ ರೀತಿ ಬೆಳ್ಳಿಯ ಪಲ್ಲಕ್ಕಿ, ಭಕ್ತರ ಸೇವೆಗೆ ಬೆಳ್ಳಿ ಪಲ್ಲಕ್ಕಿಯನ್ನು ಮಾಡಿದ್ವಿ. ಈ ಎಲ್ಲ ಒಂದು ಸೇವೆ 17 ಸೇವೆಗಳನ್ನು ಫೆಬ್ರವರಿ ತಿಂಗಳ ಅಂದರೆ ನಾಳೆ 7ನೇ ತಾರೀಕಿನಿಂದ 11ನೇ ತಾರೀಕಿನವರೆಗೆ 5 ದಿನಗಳ ಕಾಲ ಧಾರ್ಮಿಕ ಪೂಜೆ ಪುನಸ್ಕಾರ ವಿಧಿವಿಧಾನಗಳೊಂದಿಗೆ ಈ ಒಂದು ಪ್ರತಿಷ್ಠಾಪನಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಿದ್ದೇವೆ. 7ನೇ ತಾರೀಕಿನಂದು 504 ಸುಮಂಗಲೆಯರ ಭವ್ಯ ಒಂದು ಕುಂಭ ಮೆರವಣಿಗೆ ಹಮ್ಮಿಕೊಂಡಿದ್ವಿ ಮುಂಜಾನೆ 9 ಗಂಟೆಗೆ. ಅದರ ಜೊತೆಗೆ 10ನೇ ತಾರೀಕಿನ ದಿವಸ ಮುಂಜಾನೆ 11 ಗಂಟೆಗೆ ಏನು 17 ಸೇವೆಗಳನ್ನು ಸಮರ್ಪಿಸಿದ ವೇಳೆಯಲ್ಲಿ ಯಾರು ಧನ ಸಹಾಯ, ಆರ್ಥಿಕ ಸಹಾಯ ಮಾಡಿ ಈ ಒಂದು ಸಮರ್ಪಣಾ ಕಾರ್ಯಕ್ಕೆ ಸಹಕಾರ ನೀಡಿದ್ದಾರೆ, ಆ ಎಲ್ಲ ಗಣ್ಯರಿಗೂ ಸತ್ಕರಿಸುವ ಜೊತೆಗೆ ಒಂದು ಈ ಕಾರ್ಯಕ್ರಮ ಉದ್ಘಾಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಸದರ ಕಾರ್ಯಕ್ರಮಕ್ಕೆ ಕೇಂದ್ರ ಸಚಿವರಾದ ಶ್ರೀ ಪ್ರಹ್ಲಾದ್ ಜೋಶಿರವರು, ಕರ್ನಾಟಕ ವಿಧಾನ ಪರಿಷತ್ತಿನ ಮಾನ್ಯ ಸಭಾಪತಿಗಳಾದಂಥ ಶ್ರೀ ಬಸವರಾಜ ಹೊರಟ್ಟಿಯವರು, ಮಾಜಿ ಮುಖ್ಯಮಂತ್ರಿಗಳಾದ ಶ್ರೀ ಜಗದೀಶ್ ಶೆಟ್ಟರ್ ಅವರು, ಶ್ರೀ ಪ್ರಸಾದ್ ಅಬ್ಬಯ್ಯನವರು, ಶ್ರೀ ಮಹೇಶ್ ತೆಂಗಿನಕಾಯನವರು, ಶ್ರೀ ಅರವಿಂದ್ ಬೆಲ್ಲದವರು ಸೇರಿದಂತೆ ಎಲ್ಲ ಹುಬ್ಬಳ್ಳಿಯ ನಮ್ಮ ಕೇಂದ್ರ ಪಂಚ ಸಮಿತಿಯ ಅಧ್ಯಕ್ಷರಾದ ಶ್ರೀ ಸತೀಶ್ ಮೇರ್ವಾಡೆ, ರಾಜ್ಯಾಧ್ಯಕ್ಷರಾದ ಶ್ರೀ ಶಶಿಕುಮಾರ್ ಮೇರ್ವಾಡೆ, ರಾಷ್ಟ್ರಾಧ್ಯಕ್ಷರಾದ ಶ್ರೀ ಶ್ರೀನಿವಾಸ್ ಖೋಡೇರವರು ಸೇರಿದಂತೆ ಎಲ್ಲ ಗಣ್ಯರು ಬರಲಿದ್ದಾರೆ. ಈ ಒಂದು ಎಲ್ಲ ಕಾರ್ಯಕ್ರಮಗಳಿಗೆ ಭಕ್ತರೆಲ್ಲರೂ ಭಾಗವಹಿಸಿ ಅತ್ಯಂತ ಒಂದು ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶ್ರೀ ದೇವಿಯರ ಆಶೀರ್ವಾದ ಪಡೆದುಕೊಳ್ಳಬೇಕಂತೇಳಿ ಪಂಚ ಟ್ರಸ್ಟ್ ಪರವಾಗಿ ಎಲ್ಲರಿಗೂ ಸ್ವಾಗತ ಕೊಡ್ತಾ ಇದ್ದೀವಿ.